ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾನೇತ ಸರ್ವವಿಘ್ನ ಉಪಶಾಂತಯೇ. ಈ ಶ್ಲೋಕದ ಅರ್ಥ, ಶ್ವೇತವಸ್ತ್ರಧಾರಿಯೇ, ಸರ್ವವ್ಯಾಪ್ತನೇ, ಚಂದ್ರನಂತೆ ಕಾಂತಿಯುಳ್ಳವನೇ, ದಿವ್ಯ ಶರೀರನೇ, ಪ್ರಸನ್ನವಾದ ಮುಖವುಳ್ಳವನೇ, ಹೇ ಚತುರ್ಭುಜನೇ, ಭಗವಂತ, ನಮ್ಮನ್ನು ಸಕಲ ವಿಘ್ನಗಳಿಂದ ಕಾಪಾಡು. ಈ ಶ್ಲೋಕವು ಜೀವನದಲ್ಲಿ ಎದುರಿಸುತ್ತಿರುವ ಎಲ್ಲ ನಕಾರಾತ್ಮಕ ಪರಿಣಾಮಗಳನ್ನು ನಾಶ ಮಾಡಲು ಸಹಾಯ ಮಾಡುತ್ತದೆ. ಈ ಮಂತ್ರವು ಭಯ, ನೋವು ಮತ್ತು ಸಂಕಟವನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಒಬ್ಬ ವ್ಯಕ್ತಿಯು ಕೆಟ್ಟ ಕರ್ಮಗಳಿಗೆ ಒಳಗಾಗಿದ್ದರೂ ಸಹ ಈ ಮಂತ್ರವನ್ನು ಪಠಿಸುವುದರಿಂದ ಅವುಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ.